Hi friends, welcome to my channel. ಇವತ್ತು ಬೀಟ್ರೂಟ್ ಗೊಜ್ಜು ಮಾಡೋಣ ಬನ್ನಿ. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಇದಕ್ಕೆ ಮಸಾಲೆ ರುಬ್ಬೋದಕ್ಕೆ ಏನೇನಪ್ಪ ಬೇಕು ಅಂದರೆ, ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ಟೊಮೊಟೊ, ಆಮೇಲೆ ಗಸಗಸೆ, ಧನಿಯಾ ಪುಡಿ, ತೆಂಗಿನ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ ಬಂದ್ಬಿಟ್ಟು ಒಗ್ಗರಣೆಗೆ. ಇದೆಲ್ಲನೂ ನೀವು ಎಷ್ಟು ಮಾಡ್ತೀರ, ನಾನೊಂದು ಐದು ಬೀಟ್ರೋಟ್ ತೊಗೊಂಡಿದ್ದೀನಿ. ಐದು ಬೀಟ್ರೋಟ್ಗೆ ನಾನು ಇಷ್ಟಿಷ್ಟು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಇಷ್ಟು ಮಾಡೋದಕ್ಕೆ ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಇದನ್ನು ನೀಟಾಗಿ, ಇದು ಬೀಟ್ರೋಟು ಒಂದು ಐದು ಬೀಟ್ರೋಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಹೆಚ್ಚಿ. ಈ ರೀತಿ ಸಣ್ಣದಾಗಿ ಹೆಚ್ಚಿ ಮಾಮೂಲಿ ತುರಿದ್ಬಿಟ್ಟು ಮಾಡಿದ್ರೆ ಅದು ಪಲ್ಯ ಆಗುತ್ತೆ. ಇದು ಗೊಜ್ಜು ಥರ ಮಸಾಲೆ ಎಲ್ಲ ಇಟ್ಟು ಮಾಡುವಂಥದ್ದು. ಈ ರೀತಿ ಎಲ್ಲನೂ ಈರುಳ್ಳಿ, ಟೊಮೊಟೊ ಎಲ್ಲನೂ ನಾವೇನೇನು ಹೇಳಿದ್ನಲ್ಲ ಅದೆಲ್ಲನೂ ಹಾಕಿ ಮಿಕ್ಸಿಗೆ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನೋಡಿ ಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡಾಕೊಳ್ಳಿ, ತೆಂಗಿನ ತುರಿ, ಆಮೇಲೆ ಧನಿಯಾ ಪುಡಿ, ಒಂಚೂರು ಒಂದು ಚಿಟಿಕೆ ಅರಿಶಿನ, ಆಮೇಲೆ ಇದು ಗಸಗಸೆ ಹಾಕಿದ್ದೀನಿ. ಗಸಗಸೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇದೆಲ್ಲ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಆಮೇಲೆ ಹುರ್ಗಡ್ಲೆ ಒಂದು ಹಾಕ್ ಹಾಕಬೇಕು. ಹುರ್ಗಡ್ಲೆ ಹಾಕಿದ್ರೆ ಗಟ್ಟಿ ಬರುತ್ತೆ ಸಮ್ ಗೊಜ್ಜು. ಅದಕ್ಕೋಸ್ಕರ ಸ್ವಲ್ಪ ಹುರ್ಗಡ್ಲೆ ಹಾಕೋಬೇಕು. ಇವಾಗ ಇದು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗಾದ್ಮೇಲೆ ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ನಾನು ಉದ್ದಿನ ಕಾಳು ಬೇಯಿಸಿದ್ದೆ. ಅದರಿಂದ ಅದನ್ನ ಚ ತೊಳೆದೆ, ಸ್ವಲ್ಪ ಕಪ್ಪಗಿದೆ, ಅದೇನು ಪ್ರಾಬ್ಲಮ್ ಇಲ್ಲ. ಉದ್ದಿನ ಕಾಳು ಆವಾಗ ತಾನೇ ಬೇಯಿಸಿದೆ. ನಾವು ದಿನ ಬೆಳಗ್ಗೆ ಬೇಯಿಸ್ತೀವಿ ಉದ್ದಿನ ಕಾಳನ್ನ. ಅದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಮಾಮೂಲಿ ಎಣ್ಣೆ ಕಾಯಬೇಕು. ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಹಾಕ್ಕೊಂಡಾದ್ಮೇಲೆ ಅದು ಚಿಟ್ಪಟ ಅನ್ನಬೇಕು. ಇದು ಕುಕ್ಕರ್ ಆಗಿರೋ ಸ್ವಲ್ಪ ಬಿಸಿ ಆಗಬೇಕು ಎಣ್ಣೆ. ಸ್ವಲ್ಪ ಒಂದು ಒಂದು ನಿಮಿಷ ತಗೊಳುತ್ತೆ. ಅದು ಕಾದ್ಮೇಲೆ ಮಾಮೂಲಿ ನಾವು ನೋಡಿ ಕುಕ್ಕರ್ ಕಾದಿದೆ, ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಕಾಯಕ್ಕೆ ಮುಂಚೆ ಹಾಕಿದ್ರೆ ಸಾಸಿವೆ ಚಿಟಪಟ ಅನ್ನಲ್ಲ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಹಾಕಿದ್ಮೇಲೆ ಚಿಟ್ ಚಿಟಪಟ ಅನ್ನತ್ತೆ. ಆವಾಗ ನಾವು ಈರುಳ್ಳಿ ಹಾಕೋಬೇಕು. ಇದು ಒಗ್ಗರಣೆಗೇನೋ ನಾವು ಈರುಳ್ಳಿ ಅಷ್ಟೇ ಹಾಕೋದು, ಇನ್ನೇನು ಹಾಕೋದಿಲ್ಲ. ಎಲ್ಲ ಮಸಾಲೆ ರುಬ್ಬಿರ್ತೀವಲ್ಲ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ ತವಿಂದ ಚಕ್ಕೆ, ಲವಂಗ ಎಲ್ಲನೂ ಹಾಕಿ ರುಬ್ಬಿರ್ತೀವಿ. ಹಂಗಾಗಿ ಇದಕ್ಕೇನು ಬರೀ ಸಾಸಿವೆ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಳ್ಳೋದು. ನೋಡಿ ಸಾಸಿವೆ ಚಿಟಪಟ ಅಂತ ಇದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೆಂಪಗೆ ಬಾಡಿಸ್ಕೋಬೇಕು. ಅದು ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗಾಗಬೇಕು. ಚೆನ್ನಾಗಿ ಕೆಂಪಗಾದ್ಮೇಲೆ ಈ ಬೀಟ್ರೋಟ್ ಇರುತ್ತಲ್ಲ, ಬೀಟ್ರೋಟ್ನ ಕಟ್ ಮಾಡಿ ನಾನು ಆಲ್ರೆಡಿ ಫಸ್ಟೇ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಡೈರೆಕ್ಟಾಗಿ ಹಾಕೋದು. ಈರುಳ್ಳಿ ಸ್ವಲ್ಪ ಕೆಂಪಗಾದ್ಮೇಲೆ, ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ.
ಈ ರೀತಿ ನೋಡಿ, ಈ ರೀತಿ ಕೆಂಪಗಾದ್ಮೇಲೆ ಇವಾಗ ನಾವು ಬೀಟ್ರೋಟ್ ಹಾಕೋಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಬೀಟ್ರೋಟ್ ಹಾಕೋತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೀಟಾಗಿ ಮಿಕ್ಸ್ ಮಾಡಿ ಇದು ಎಣ್ಣೆಲ್ಲ ಸ್ವಲ್ಪ ಇದಾಗಬೇಕು. ಬೀಟ್ರೋಟು ಎಣ್ಣೆಲ್ಲ ಚೆನ್ನಾಗಿ ಇದಾದರೆ ಚೆನ್ನಾಗಿರುತ್ತೆ ಟೇಸ್ಟ್ ಒಂಥರ. ಎಣ್ಣೆಲ್ಲ ಚೆನ್ನಾಗಿ ಒಗ್ಗರಣೆ ಮಾಡಿರ್ತೀವಲ್ಲ, ಆ ಎಣ್ಣೆಲ್ಲ ಚೆನ್ನಾಗಿ ಇದಾಗಬೇಕು. ಇದಾದಮೇಲೆ ಆಮೇಲೆ ಅದನ್ನು ಅದಕ್ಕೆ ನಾವೇನು ಮಸಾಲೆ ರುಬ್ಬಿರ್ತೀವಲ್ಲ ಆ ಮಸಾಲೆ ಹಾಕೋಬೇಕು. ಒಂದು ಐದು ನಿಮಿಷ ಇದನ್ನ ಇದೇ ರೀತಿ ಕೈ ಆಡ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕದು. ಆವಾಗಲೇ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ಆದಮೇಲೆ ಈ ಮಸಾಲೆ ಏನು ರುಬ್ಬಿರ್ತೀವಲ್ಲ ಆ ರೋ ಮಸ್ ರುಬ್ಬಿರೋ ಮಸಾಲೆನ ಹಾಕಿ ಮಿಕ್ಸ್ ಮಾಡಬೇಕು. ಅದರಲ್ಲಿ ನೀವು ಗೊಜ್ಜು ಥರ ಮಾಡೋದ್ರಿಂದ ನೀರನ್ನ ನೋಡಿ ಹಾಕ್ಕೊಳ್ಳಿ. ನಾನು ಮಸಾಲೆ ರುಬ್ಬಿದ್ದೀವಲ್ಲ ಅದನ್ನು ಅದರಲ್ಲಿ ನೀರು ಹಾಕಿ ಎಲ್ಲನೂ ಹಾಕಿ ನೀರು ನಮ್ಗೆ ಎಷ್ಟು ಬೇಕು, ಸ್ವಲ್ಪ ತೆಳ್ಳಗೆ ಮಾಡಬಾರ್ದು, ಇದು ಗೊಜ್ಜು ಥರ ಮಾಡ್ತಾಯಿರೋದ್ರಿಂದ ಒಂದು ಲಿಮಿಟಾಗಿ ನೋಡಿಕೊಂಡು ಗೊಜ್ಜು ಥರ ಮಾಡ್ಕೋಬೇಕು. ನೀರು ಜಾಸ್ತಿ ಹಾಕ್ಬಾರ್ದು. ನೀರನ್ನ ನೀರು ಜಾಸ್ತಿ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಸಾಂಬಾರು ಏನಿರುತ್ತೆ ಇದು ಸ್ವಲ್ಪ ಕಮ್ಮಿನೇ ಹಾಕಿ ನೀರು. ಈ ಗೊಜ್ಜು ಥರ ಇರೋದ್ರಿಂದ ಚೆನ್ನಾಗಿರುತ್ತೆ. ಸಖತ್ ತೆಳ್ಳೆ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಷ್ಟೇ. ಹಿಂಗೆ ಅದೇ ನೀರಲ್ಲಿ ಹಾಕ್ಬಿಟ್ಟು ಒಂದು ಎರಡು ಮೂರು ವಿಸಿಲ್ ಉಪ್ಪು ಹಾಕ್ಬಿಟ್ಟಿದ್ದೆ, ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಬೇಕು. ಬೀಟ್ರೂಟು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದರೆ ನಮಗೆ ಬೀಟ್ರೂಟ್ ಗೊಜ್ಜು ರೆಡಿ ಆಗುತ್ತೆ. ಬೇಕು ಅಂದರೆ ನೀವು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ನಾನೇನು ಹಾಕಿಲ್ಲ. ಬೇಕು ಅಂದರೆ ಎಲ್ಲಿ ಚೆನ್ನಾಗಿ ಬೆಂದಮೇಲೆ ಒಂದು ಎರಡು ಮೂರು ವಿಸಿಲ್ ಕೂಗಿದ್ಮೇಲೆ ಇಳಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರೆಡಿ ಮಾಡ್ಬೋದು. ಆಲ್ರೆಡಿ ನಾವು ರುಬ್ಬಕ್ಕೆ ಹಾಕಿರೋದ್ರಿಂದ ಏನು ಬೇಕಾಗಿಲ್ಲ. ಬೇಕು ಅಂದರೆ ನೀವು ಹಾಕ್ಕೋಬೋದು. ನೋಡಿ, ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಈಗ ಕುಕ್ಕರ್ನ ಮುಚ್ಚಿಬಿಡ್ತೀನಿ. ಮುಚ್ಚಿಬಿಟ್ಟು ಒಂದೆರಡು ಮೂರು ವಿಸಲ್ ಕೂಗಿಸ್ಬೇಕು. ಒಂದೆರಡು ಮೂರು ವಿಸಲ್ ಕೂಗಿದ್ಮೇಲೆ ಆಗುತ್ತೆ. ಆಗ ಬೀಟ್ರೋಟ್ ಗೊಜ್ಜು ರೆಡಿಯಾಗುತ್ತೆ ಫ್ರೆಂಡ್ಸ್. ಈ ರೀತಿ ಬೀಟ್ರೋಟ್ ಗೊಜ್ಜು ಮಾಡೋದು. Thank you for watching friends.